ನಾವಿದ್ರ ಬ್ಯಾಕ್ ಇರೋ ಮಾಲಿಗೆ ಬಂದಿದ್ವಿ. ನಾವು ಹೋಗ್ಬೇಕಾಗಿರೋ, ರಿಟರ್ನ್ ಹೋಗ್ಬೇಕಾದ್ರೆ ಅಲ್ಲಿದೆ ನಮ್ಮ ಟ್ರಾಮ್. ಬಟ್ ಈ ಕಡೆ ಸ್ವಲ್ಪ ಒಳ್ಳೆ ವ್ಯೂ ಎಲ್ಲ ಇದೆ, ಸ್ವಲ್ಪ ಆ ಕಡೆ ಹೋಗೋಣ ಅಂತ ಈ ಕಡೆ ಬಂದ್ವಿ. ಈಗ ನೋಡಿ, ಎಲ್ಲಿದ್ದಾನೆ. ಇವತ್ತು ವೆದರ್ ಕೂಡ ಒಳ್ಳೆ ವೆದರ್ ಇವತ್ತು. ಹಾ, ಅಲ್ಲಿ ಹೋಗೋಣ. ಈಗ ನಾವು ಅಲ್ಲಿ ಹೋಗ್ತೇವೆ ಹಾಫ್ ಮೂನ್ಗೆ. ಅದು ಆಕ್ಚುಲಿ ಹೋಟೆಲ್, ಅದು ಒಂದು ಹೋಟೆಲ್. ಅದರ ಕೆಳಗೆ ಹೋಗಿ ನಿಮ್ಗೆ ಅಲ್ಲಿಂದ ತೋರಿಸ್ತೇನೆ ನೋಡಿ. ಇದು Qatar flag ಅದು ಕಲರ್ ಅಲ್ಲಿ ಇದೆ, ಲೈಟಿಂಗ್, ಬಿಲ್ಡಿಂಗ್. ಹೈವೇ ಸೈಡ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಈಗ ವೆದರ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲದ್ರೆ ಹ್ಯೂಮಿಡಿಟಿ ಜಾಸ್ತಿ, ಈಗ ಸ್ವಲ್ಪ ಕಮ್ಮಿ ಆಗ್ತಿದೆ. ಇನ್ನೊಂದು ನೆಕ್ಸ್ಟ್ ಮಂತ್ ಅಲ್ಲಿ ಮೇ ಬಿ ಕೋಲ್ಡ್ ಬರ್ಬೋದು ವೆದರ್.
ನನ್ನಿಲ್ಲಿ ಬೋಟ್.
ರೀಸನ್?
ಇದೊಂದು ಜಂಪ್ ಆಗಿಲ್ಲ ಬೀಚ್.
ಇಲ್ಲಿಂದ ಹಾರಬಾರ್ದಂತೆ, ಅದೊಂದು ಹೇಳ್ತಿದ್ದಾರೆ. ಲವ್ ಫೇಲಿಯರ್ ಆಗಿ ಇಲ್ಲಿ ಇಲ್ಲಿ ನಮ್ಮಲ್ಲಿ ನೇತ್ರಾವತಿಯಲ್ಲಿ ಹಾರ್ತಿದ್ರು.
ಅದಲ್ಲ, ಈಗ ನೀನ್ ಹಾರ್ಬಾರ್ದು, ಗೊತ್ತಾಯ್ತಾ? ನಿನ್ನ ಈ ಮತ್ತೆ ಏನಿಲ್ಲ, ನೀನ್ ಹಾರ್ಲಿಕ್ಕೆ ಇರುದು, ಗೊತ್ತಾಯ್ತಾ?
ಮತ್ತೆ ಏನು ಗೊತ್ತಾ?
ನೀನ್ ಹಾರ್ಬಾರ್ದು ಅಷ್ಟೇ.
ನಾನು ಹಾರುತ್ತದೆ ಏನಾಗ್ಲಿಲ್ಲ. ಅಲ್ಲ, ನಾನು ಏನ್ ಹೇಳ್ತಿದ್ಯಾ? ನೀರು 3 ದಿನ ಎಷ್ಟು?
ಹಾರ್ಬಾರ್ದು ಅಂತ ನೀರಿಗೆ.
3 ದಿನ ಈಗ ಬೋಟ್ ಏನು ಹೋಗ್ಲಿಕ್ಕಿಲ್ಲ ಅಂತೆ ನೀರಲ್ಲಿ, ರೆಸ್ಟ್ರಿಕ್ಷನ್. ರೀಸನ್ ಏನ್ಕಿಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಏನು ಇವ ಹೇಳಿದ್ರೆ ನಂಬ್ತಿದ್ದೆ ನಾನು, ನೋಡೋಣ. ಅದು ನೋಡಿ, ಟ್ವಿನ್ಸ್ ಬಿಲ್ಡಿಂಗ್.
ಅದು ಟ್ವಿನ್ಸ್ ಇದ್ರೆ ಮತ್ತೆ ಇದೆ.
ಇವರು ಕೂಡ ಟ್ವಿನ್ಸೇ.
ಮತ್ತೊಂದಿದೆ, ಈ ಬಿಲ್ಡಿಂಗ್ ಈಗ ಸರಿ ಕಾಣಲ್ಲ, ಆಮೇಲೆ ತೋರಿಸ್ತೇವೆ. ಮಕ್ಕಳಿಗೆ ಚಿಕ್ಕದಲ್ಲಿ ಪೋಲಿ ಹಾಕ್ಬೇಕು, ಪೋಲಿ ಹಾಕ್ಬೇಕು ಅಂತ ಹೇಳ್ತಾರಲ್ಲ, ಅದು ಬಿಲ್ಡಿಂಗ್ ಕೂಡ ಹಾಕ್ಬೇಕು.
ಅದಿದೆಯೇ ಆಕ್ಚುಲಿ ನೀನ್ ಹೇಳಿದ್ದು, ಬಟ್ ಅದು ಮತ್ತೆ ನೋಡಿ, ಇವಾಗ ಈ ಬಿಲ್ಡಿಂಗ್ ಹೇಳ್ತಿದ್ದಲ್ಲ, ಅಂಕು ಡೊಂಕು ಬಿಲ್ಡಿಂಗ್ ಅಂತ.
ಆಮೇಲೆ ಸರಿ.
ಪೋಲಿಯೋ ಕೊಡ್ಬೇಕಂತ ಇದಕ್ಕೆ. ಪೋಲಿಯೋ ಕೊಡದ ಕಾರಣ ಬಿಲ್ಡಿಂಗ್ ಹೀಗೆ ಇದೆ ಅಂತೆ. ಇದೇ ಬಿಲ್ಡಿಂಗ್ ಅಲ್ವಾ? ಆ ಕಡೆ ಹೋಗು. ರೋಡಲ್ಲಿ ಒಂದು ಜನ ಕೂಡ ಕಾಣ್ತಿಲ್ಲ ನಡ್ಕೊಂಡು ಹೋಗುದು. ಕೆಲವು ಗಾಡಿ ಆಚೆ ಈಚೆ ಹೋಗ್ತಿದೆ ಅಷ್ಟೇ. ಈ ಸೈಡ್ ಆಗ್ಲಿ ಆ ಸೈಡ್ ಆಗ್ಲಿ ಯಾರೊಬ್ಬ ನಡ್ಕೊಂಡು ಹೋಗುದಿಲ್ಲ.
ಹ್ಮ್ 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 ತುಂಬಾ ಕಮ್ಮಿ ಇಲ್ಲಿ ಜನ. ಇಲ್ಲಿ ಕೂಡ ಲುಲು ಇದೆಯಾ? ಗಲ್ಲಿ ಲುಲು ಎಕ್ಸ್ಪ್ರೆಸ್. ಎಲ್ಲೆಲ್ಲಿ ಕೂಡ ಇದೆ ಲುಲು. ಕತ್ತಾರಲ್ಲಿ ಒಂದು ಎಷ್ಟು ಲುಲು ಇದೆ ಅಂತಿಲ್ಲ.
ಸತ್ತರ್ ಪೂರ.
ಸ್ಟಾರ್ ಬಕ್ಸ್ ಲುಲು ಇದೆ ನೋಡಿ ಇಲ್ಲಿ, ಲುಲು ಎಕ್ಸ್ಪ್ರೆಸ್. ಲುಲು ಯಾವ ಮೂಲೆಯಲ್ಲಿ ಇಟ್ಟರು ಬಿಸ್ನೆಸ್ ಇರುತ್ತೆ ಅವರಿಗೆ.
ಮೈಕ್ರೋಸಾಫ್ಟ್ ಆಫೀಸ್ ಇದ್ರಲ್ಲಿ.
ಹಾಗಾದ್ರೆ ಅಲ್ಲಿ ತೋರಿಸ್ತಾರೆ, ಆಫೀಸ್ ಇದೆ. ನನಗೆ ಮೈಕ್ರೋಸಾಫ್ಟ್ ಇರ್ತಿದೆ, ಏನಂತ ಗೊತ್ತಿಲ್ಲ.
ಅರ್ಧ.
ಹಾಗಲ್ಲಿ ಈಗ ಸ್ವಲ್ಪ ಹತ್ರ ಬಂದ ಅರ್ಧ ಚಂದಿರ. ಸ್ವಲ್ಪ ಕೂಡ ಹ್ಯೂಮಿಡಿಟಿ ಇಲ್ಲ. ಇಲ್ಲದಿದ್ರೆ ಫುಲ್ ಲಾಸ್ಟ್ ಲಾಸ್ಟ್ ವೀಕ್ ನೋಡಿದ್ರೆ ಫುಲ್ ಬೆವರಿದ್ದೆ ನಾನು, ಸ್ವಲ್ಪ ನಡ್ಕೊಂಡು ಹೋದ್ರು ಕೂಡ. ಆದ್ರೆ ಈ ಸಲ ಹಾಗೇನಿಲ್ಲ, ಸ್ವಲ್ಪ ಓಕೆ. ಜನ ಎಷ್ಟು ಕಮ್ಮಿ ನೋಡಿ, ಈಗ ಅಲ್ಲಿ ಒಬ್ಬೊಬ್ಬ ಕಾಣ್ತಾನೆ ಅಷ್ಟೇ, ತುಂಬಾ ಕಮ್ಮಿ ಇಲ್ಲಿ. ಗಾಡಿ ಒಂದು ಆಚೆ ಈಚೆ ಹೋಗ್ತಿರುತ್ತೆ ಅಷ್ಟೇ.
One of the rich area in Qatar. One of ಇಲ್ಲ, ಇದೇ ರಿಚ್ ಏರಿಯಾ.
lusail, lusail ಅಂತ ಈ ಪ್ಲೇಸ್ ಹೆಸರು.
Qatar ಅಂದ್ರೆಲ್ಲ ಇದೆಲ್ಲ ಸರಿಯಾ ಇದು ಕಂಪನೀಸ್ ಎಲ್ಲ, ಆದ್ರೆ ಹೆಡ್ ಆಫೀಸ್ ಎಲ್ಲ ಉಡುಮಿತ್ತು.
ಎಲ್ಲ ಸಣ್ಣ ಸಣ್ಣ ಕಂಪನಿದಲ್ಲಿ ಹೆಡ್ ಆಫೀಸ್ ಆಲ್ಮೋಸ್ಟ್ ಇಲ್ಲಿ.
ಬಾತಿಲ್ ಬೆಚ್ಚ.
ಹೇಗಿದೆ ನೋಡಿ. ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ. ಅದು ಕೂಡ ಕಲರ್ ಕಲರ್ ಇದೆ. ಈಗ ಕಲರ್ ಅಷ್ಟು ಕಾಣ್ತಿಲ್ಲ.
ಅದ್ರ ಮೇಲೆ ಇದಾಕಿದ್ವಿ.
ಅಬ್ಬಾ.
ಆ ಬಿಲ್ಡಿಂಗ್ ಒಂದು ಹಿಂಗೆ ನಿಕ್ಕಿರು.
ನಿಮಗೆ ನಾನು ಫೋಟೋ ಹಾಕ್ತಾ ಇದ್ದೆ ಮಾಡುವಲ್ಲಿ. ಬಿಲ್ಡಿಂಗ್ ಮಾರ್ನಿಂಗ್ ಟೈಮ್ ಅಲ್ಲಿ ನೋಡ್ಬೇಕು, ಕಲರ್ ಕಲರ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಿರ್ತದೆ, ಒಂದು ಪಜಲ್ ಟೈಪ್ ಆಗಿ. ಅಲ್ಲಿ ಒಂದು ನೋಡಿದ್ರಲ್ಲ, ಪೋಲಿಯೋ ಫೋಟೋ ಒಂದಿತ್ತು. ಇಲ್ಲಿ ಈ ತರದ್ದು, ಅಲ್ಲಿ ಅರ್ಧ ಚಂದಿರ, ಈ ತರದ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಯಾವ ತರದೆಲ್ಲ ಮಾಡ್ಲಿಕ್ಕೆ ಆಗಿದೆ ಅದೆಲ್ಲ ತರ ಟ್ರೈ ಮಾಡಿದ್ದಾರೆ ಇವರು. ಇಲ್ಲಿ ಕೂಡ ಹೊಸತೇನೋ ಆಗ್ತಿದೆ, ಕನ್ಸ್ಟ್ರಕ್ಷನ್ ಆಗ್ತಿದೆ. ಸ್ವಲ್ಪ ಹತ್ತಿರ ಇದ್ದೇವೆ, ಆ ಕಡೆ ಇದೆ, ಇದರ ಬ್ಯಾಕ್ ಸೈಡ್ ಇದೆ ಅರ್ಧ ಚಂದಿರ, the half Moon. ಇಲ್ಲಿ ವೆಹಿಕಲ್ ಕೂಡ ತುಂಬಾ ಕಮ್ಮಿ ರೋಡಲ್ಲಿ ನೋಡಿ. ಡೇ ಟೈಮ್ ಅಲ್ಲಿ ಇರುತ್ತೆ, ಅಂದ್ರೆ ಇದೆಲ್ಲ ಡೇ ಟೈಮ್ ಅಲ್ಲಿ ಜಾಸ್ತಿ ಇರೋದು ಎಲ್ಲ.
ನೋಡಿ, ಇವನ ಮೈಕ್ರೋಸಾಫ್ಟ್ ಆಫೀಸ್ ಎಷ್ಟು ಕ್ಲೋಸ್ ಬಂದು ಹಿಂದೆ ಹಿಂದಲ್ವಾ, ಆಗಾಗ ಅಲ್ಲಿ ತೋರಿಸ್ತೀವಿ. ಇಲ್ಲಿದೆ ಮೈಕ್ರೋಸಾಫ್ಟ್ ಆಫೀಸ್. ಅದೇ ಹಾಸ್ಪಿಟಲ್ ಹಾರ್ಟ್ ಬೀಟ್ ತೋರಿಸ್ತಿದೆ, ಮೆಡಿಕಲ್ ಸೆಂಟರ್. ಈ ಏರಿಯಾ ಕೂಡ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಹಾಗಾದ್ರೆ ನಮ್ಮ ಅರ್ಧ ಚಂದ್ರ ಸೈಡ್ ಪಾರ್ಟ್ ಕಾಣ್ತಿದ್ಯಾ? ಕಾಲು ಕಾಲು ಕಾಣ್ತಿದ್ಯಾ? ಅರ್ಧ ಚಂದ್ರದ ಕಾಲ್ ಪೀಸ್ ಕಾಣ್ತಿದ್ಯಾ? ಆ ಕಡೆ ಹೋಗ್ಬೇಕೀಗ. ಹೋಗೋಣ ಹೋಗೋಣ. ಬಂದ್ವಿ ಅಂತಿಂತೂ ಚಂದ್ರ ದರ್ಶನ ಆಯ್ತು ನಮ್ಗೆ.
ನಾಳೆ ಪೆರ್ನಾಲ್.
ನಾಳೆ ಬೆರ್ನಾಲಲ್ಲಿ ಅವ್ರು ಇಷ್ಟ ಹತ್ರದಿಂದ ನೋಡಿದ್ವಿ.
ಈ ವಿಡಿಯೋ ಸೆವೆಂತ್ ಟೇಕ್ ಆಯ್ತಾ?
ಅದೇ ಅಂದ್ರೆ ಅಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಎಲ್ಲ ಇತ್ತು.
ಏರೋಪ್ಲೇನ್, ಏರೋಪ್ಲೇನ್ ಮೇಲೆ, ಏರೋಪ್ಲೇನ್ ಸ್ವಲ್ಪ ಮೇಲೆ ಮಾಡು.
ಹಾಗಾಗಿ ನಾವು ಬಂದದ್ದು ಅದ್ರಿಂದ ಅಲ್ಲ, ತುಂಬಾ ಸೈಂಟಿಸ್ಟ್ ನವರಿಗೆ ಕೂಡ ಇಂಥ ಭಾಗ್ಯ ಸಿಕ್ಕಲ್ಲ ಮೂನ್ ನೋಡೋದು.
ಲೇಬರ್ ಫಿರ್
ಹಾ, ಅದೇ ಹಾಗೆ ನಂಗೆ ಸಿಕ್ಕಿತು, ಆ ಭಾಗ್ಯ ಸಿಕ್ತು. ಅಲ್ಲಿ ನೋಡಿ, ಏರೋಪ್ಲೇನ್ ಹೋಗ್ತಿದೆ. ಇನ್ನು ಹತ್ತಿರ ಹೋಗ್ತಿದ್ದೇವೆ ನಾವು. ಕರೆಕ್ಟ್ ತೋರಿಸ್ತೇವೆ, ಹತ್ತಿರದಿಂದ ಅಡಿಯಿಂದ ತೋರಿಸ್ತೇವೆ ಫುಲ್ ಮೂನ್. ಓಕೆ, ಇಲ್ಲಿ ನೋಡಿ ಫುಲ್ ಮೂನ್, ಇಲ್ಲಿ ನೋಡಿ ಅಮಾವಾಸ್ಯೆ ಎಲ್ಲ ಇದೆ. ಚಂದ್ರ ಕೂಡ ಇದೆ, ಅಮಾವಾಸ್ಯೆ ಕೂಡ ಇದೆ, ಎಲ್ಲ ಒಟ್ಟಿಗೆ ಬನ್ನಿ. ಇಲ್ಲಿಂದ ಏನೋ ಬರ್ತಿದೆ, ಏನು ಬರ್ತಿಲ್ಲ, ಅಲ್ಲಿ ಕೆಳಗೆ ಕೆಲಸ ಆಗ್ತಿದೆ ಅಷ್ಟೇ. ಹೋಗೋಣ ಹೋಗೋಣ, ಇನ್ನೂ ಹತ್ರ ಹೋಗೋಣ. ನೋಡಿ, ಇದು ಎಂಟ್ರೆನ್ಸ್. ಇಲ್ಲಿಂದ ಗಾಡಿ ಹೊರಗೆ ಹೋಗ್ಲಿಕ್ಕೆ. ನಾವು ಇವತ್ತು ಗಾಡಿ ತರದ ಕಾರಣ ಇವತ್ತು ಹೋಗಲ್ಲ ಹೊರಗೆ.
ಗಾಡಿ ಇಲ್ಲದ ಕಾರಣ ಅಲ್ಲ.
ಅದೇ ಗಾಡಿ ಇಲ್ಲ, ಅದಕ್ಕೆ ತರಲಿಲ್ಲ. ಹಾಗೆ ಇವತ್ತು ಪ್ಲಾನ್ ಕ್ಯಾನ್ಸಲ್, ಇವತ್ತು ಹೋಗಲ್ಲ ಒಳಗೆ. ಸ್ವಲ್ಪ ಆ ಕಡೆ ಎಲ್ಲ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಒಳ್ಳೆ ವ್ಯೂ ಇದೆ ನೋಡಿ. ಚಂದ್ರ ಎಷ್ಟು ಹತ್ತಿರದಿಂದ ನೋಡ್ತಿದ್ದೇವೆ ನೋಡಿ ಚಂದ್ರ ನಾವು. ಒಂದೇ ಸಮಯದಲ್ಲಿ ಚಂದ್ರ ಕೂಡ ಕಾಣ್ತದೆ, ಇಲ್ಲಿ ಅಮಾವಾಸ್ಯೆ ಕೂಡ ಕಾಣ್ತದೆ, ಎರಡು ಕೂಡ ಒಟ್ಟಿಗೆ ನೋಡಿ. ಇಲ್ಲಿ ಚಂದಿರ, ಇಲ್ಲಿ ಅಮಾವಾಸ್ಯೆ. ಹೋಗೋಣ, ಆ ಕಡೆ ಹೋಗೋಣ ಬನ್ನಿ ಬಾ.
ಬೈಕ್ ಇರ್ಲ.
ಹಸಿ ಆಗ್ತಿದೆ ಅಂತ. ಇಲ್ಲಿ ರೋಡಲ್ಲಿ ಕ್ರಾಸ್ ಆಗೋದು ತುಂಬಾ ಸಲ ನೋಡ್ಬೇಕಾಗುತ್ತೆ. ಕೆಲವರು ಬ್ರೇಕ್ ಇಲ್ಲದ ಗಾಡಿ ಬಿಡ್ತಾರೆ ಇಲ್ಲಿ. ಬಹಳ ಈಗ ಬಹಳ ಅಂತ ಇರ್ತಾರೆ. ನೋಡಿ, ಇದು ಬಿಲ್ಡಿಂಗ್ ನೋಡಿ ಹೇಗಿದೆ. ಚಿಕನ್ ಪಾಕ್ಸ್ ಬಂದವ್ರ ತರ ಇಲ್ವಾ? ಚಿಕನ್ ಪಾಕ್ಸ್ ಬಂದವರು. ನಾನು ಯಾವ ಯಾವ ತರ ಬಿಲ್ಡಿಂಗ್ ನಿಮ್ಗೆ ತೋರಿಸ್ತಿದ್ದೆ ನೋಡಿ. ಇದು ಚಿಕನ್ ಪಾಕ್ಸ್ ಬಂದ ತರ ಇದೆ ನೋಡಿ. ಚಿಕನ್ ಪಾಕ್ಸ್ ಬಿಲ್ಡಿಂಗ್ ನಾನಿಟ್ಟೆ ಸರ್ ಇದಕ್ಕೆ. ಒಂದು ಪೋಲಿಯೋ, ಚಿಕನ್ ಪಾಕ್ಸ್, ಹಾಗೆ ಕೆಲವಿದೆ ಇಲ್ಲಿ.
ಇಲ್ಲಿ ಕೂಡ ಎಂಟ್ರೆನ್ಸ್, ಇದು ಕೂಡ ಎಂಟ್ರೆನ್ಸ್. ಹೋಗ್ತೇನೆ ಒಂದಿನ, ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆಗಿ ಸ್ವಲ್ಪ ಏನಾದ್ರು ಒಂದು, ಹಾ?
ಗುಡಿಸ್ಲಿಕ್ಕೆ.
ಗುಡಿಸ್ಲಿಕ್ಕೆ ಆಗಿ ಸ್ಟೇ ಆಗಿ. ಈಗಲೇ ಅದು ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರಂತೆ. ಇವಾಗ ಇದೆಲ್ಲ ನೋಡಿದ್ದಂತೆ, ಮೇ ಬಿ ಪಬ್ ತರ ಏನೋ ಆಗಿರ್ಬೇಕು. ಇದೆಲ್ಲ ರೂಮ್ಸ್ ಸ್ಟೇ ಆಗಿ.
ನನಗೆ ಗೊತ್ತಿಲ್ಲ, ಎಲ್ಲ ನನ್ನ ತರ ಬೇಡ, ನಂಗೆ ಗೊತ್ತಿಲ್ಲ.
ನೀವೆಲ್ಲ ಹೇಳಿದ್ದು ಹಂಗೆ. ಇದು ಪಾರ್ಕಿಂಗ್ ಮೇ ಬಿ ನೋಡಿ, ಇದು ಪಾರ್ಕಿಂಗ್, ಪಾರ್ಕಿಂಗ್, ಪಾರ್ಕಿಂಗ್.
ಆಮೇಲೆ ಮೈಸೂರು ಇದು.
ಮೈಸೂರು, ಮೈಸೂರು.
ಹಾ, ಮೈಸೂರಲ್ಲಿ ಅಂದ್ರೆ ವಾಟರ್ ಡ್ಯಾನ್ಸ್.
ಅದನ್ನೇ ಇದೆ.
ಊನರ್ತನ ಪಾಡಿಸನ್ನ ಹ್ಯೂಮಿಡಿಟಿ ಇಲ್ಲ, ಮಣ್ಣಾಗತ್ತಿಲ್ಲ.
ಹೇರಿದೆ ಅಂತ ಈಗ ಸ್ವಲ್ಪ ಇಮ್ಯುನಿಟಿ ಬಂತು ಅಲ್ಲ, ನಮ್ಗೆ ನಮ್ಗೆ ಅರ್ಥದ ಮಾತ್ರ ಗೊತ್ತಿಲ್ಲ, ಚಂದ್ರದ ವೆದರ್ ಗೊತ್ತಿಲ್ಲ ಅಲ್ಲ. ಈಗ ಚಂದ್ರಗೆ ಬಂದಿದೆಯಲ್ಲ, ವೆದರ್ ಸ್ವಲ್ಪ ಚೇಂಜ್ ಆಯ್ತು. ಈಗ ಹ್ಯೂಮಿಡಿಟಿ ಇದೆ ಇಲ್ಲಿ ಬಹಳ. ಬೇರೆ ನಾವಾಗ ಹೋಗ್ತಿರುತ್ತೆ ಇಲ್ಲಿ. ನೋಡಿ, ಇಲ್ಲಿ ಸಣ್ಣ ವಾಟರ್ ಡ್ಯಾನ್ಸ್ ತರ ಮಕ್ಕಳು ಆಡ್ಲಿಕ್ಕೆ. ನಮ್ಮ ಚಂದ್ರ ಇಲ್ಲೇ ಇದೆ. ಅಲ್ಲೊಂದು ಶಿಪ್ ಬರ್ತಿದೆ ನೋಡಿ. ಈ ಚಳಿ ಟೈಮ್ ನಿದ್ರೆ ಬರ್ತಿದೆ ಅಂತ. ಚಳಿ ಟೈಮಲ್ಲೂ ನಮ್ಮ ಚಿಕನ್ ಪಾಕ್ಸ್ ತುಂಬಾ ಹತ್ರ ಉಂಟು. ಚಳಿ ಟೈಮಲ್ಲಿ ಅಂತೂ ಇಲ್ಲಿ ಮಸ್ತ್ ನೀವು ನೋಡಿ ಬರ್ತಾ ಇದ್ದಾನೆ. ಹೋಗಿ ಹೋಗಿ. ಏನು ಕಾಣ್ತಿಲ್ಲ, ನೀರು ನೀರು ನೀರು. ಇದಾಗಿದೆ ಪೋರ್ಲ್ Qatar, ಇದಾಗಿದೆ ಚಂದ್ರ. ಜ್ಯೂಸ್ ಹೌದಾ? ನೋಡಿ, ಚಾ ಬೇಕಾ ಕೇಳ್ತಾನೆ ಈಗ ಈ ಹ್ಯೂಮಿಡಿಟಿಯಲ್ಲಿ. ಜ್ಯೂಸ್, ಕಾಸ್ ಜ್ಯೂಸ್ ಬಾಯಾರಿಕೆ ಆಗ್ತದೆ. ಇಲ್ಲಿ ಫೇಮಸ್ ಅಂದ್ರೆ ಇದೆ ಟೀ ಟೈಮ್. ನೋಡಿ, ಎಲ್ಲ ಜಾಗ ಇರುತ್ತೆ ಟೀ ಟೈಮ್. ಇವ್ರದ್ದು ಟೀ ಅಂತ ಒಳ್ಳೆದು, ತುಂಬಾ ಒಳ್ಳೆದು. ಚೆನ್ನಾಗಿದೆ, ಚೆನ್ನಾಗಿದೆ ಟೀ.
ಎರಡು ಬನಾನ.
ಹೌದು. ನೋಡಿ ನೋಡಿ, ತೆಗ್ದ ಕಾಡು ತೆಗ್ದ ಜಲಫಾಸ್.
Water under pass. ಇಲ್ಲಿ ಒಂದೊಂದು ಫೋಟೋ ತೆಗಿ. ಎಲ್ಲ ತೆಗೆದಿದ್ದಾರೆ, ಒಳ್ಳೆ ಫೋಟೋ ಬರುತ್ತೆ. ಅಲ್ಲ, ಅವ ತೆಗಿಲಿ, ಮಗು ತೆಗಿಲಿ, ಅದ್ರ ಆದ್ಮೇಲೆ ನೀವು ತೆಗಿ. ಹಾ, ಇದು ಹೊರಗೆ ಹೋದ್ರೆ ಚಂಡಿ ಮಾತ್ರ. ಹೋಗು ನೀವು ಈ ಸೈಡ್ ಹೋಗಿ, ಆ ಸೈಡ್. ಹೋಗು, ಹೋಗು, ಹೊರಗೆ ಹೋಗು, ಹೊರಗೆ ಹೋಗು, ಹೊರಗೆ ಹೋಗು. ಏ, ಬೇಡ, ಬೇಡ. ಹಾ, ಹಾ. ಸ್ವಲ್ಪ ಸ್ವಲ್ಪ ಹನಿ ಹನಿ ಬೇ ಇರ್ಲಾನ್ ಹನಿ ಹನಿ ಬೀಳ್ತೀವಿ. ಸ್ವಲ್ಪ ಒದ್ದೆ ಆದೆ, ಒದ್ದೆ ಆದಲ್ಲ ಸ್ವಲ್ಪ ಸ್ವಲ್ಪ.
ನಾನಲ್ಲ, ನೀನು ಮಾತ್ರ.
ಅದನ್ನ ನೀವು ಒದ್ದೆ ಮಾಡಿದ್ದು, ನಾನು ಆದದಲ್ಲ. ಒಳ್ಳೆ ಇದೆ ನೋಡಿ. I love Lusail. ಇಲ್ಲಿ ಏನೆಲ್ಲ ಮಾಡಬಾರ್ದು?
ಬೆಂಕಿ ಹತ್ತಿಸ್ಲಿಕ್ಕಿಲ್ಲ, ಕಾಟ ಕಸ ಹಾಕ್ಲಿಕ್ಕಿಲ್ಲ, ಆಮೇಲೆ ಡೊನೇಟ್ ಅಂತಾರೆ ಏನೇ ಕರೆಂಟ್ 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 ಮುಟ್ಲಿಕ್ಕಿಲ್ಲ, ಎಂತೆಲ್ಲ.
ಪ್ಲಾಂಟ್ ಯಾವ್ದು? ಇದನ್ನ ಹೇಗೆ ಪಿಕ್ ಮಾಡುದು ಇಷ್ಟು ದೊಡ್ಡದು?
ಅದ್ರಲ್ಲಿ ಹೂ ಉಂಟು ಗೊತ್ತಾಯ್ತಾ? ಅದು ತೆಗಿಲಿಕ್ಕಿಲ್ಲ. ನೋ ಸೀಸಾ, ಅದು ಮಾಡ್ಲಿಕ್ಕಿಲ್ಲ. ಆಮೇಲೆ ಕ್ಯಾಂಪ್ ಮಾಡ್ಲಿಕ್ಕಿಲ್ಲ, ಸೈಕಲ್ ಬಿಡೋ ಹಾಗೆ ಇಲ್ಲ. ಅದ್ರಲ್ಲಿ ಯಾವಾಗ ಬಾಕಿ ಏರಿಯಾದಲ್ಲಿ ಮಾಡ್ಲಿಕ್ಕಿಲ್ಲ. ಆಮೇಲೆ ಬೈಕ್ ಬಿಡ್ಲಿಕ್ಕಿಲ್ಲ. ಆಮೇಲೆ ವೆಂಡಿಂಗ್ ಇದು ಮಾಡ್ಲಿಕ್ಕಿಲ್ಲ. ಹಲೋ ಟೊಮಾಟೊ ಚಿಕ್ಕಿ ಮಾಡ್ಲಿಕ್ಕಿಲ್ಲ, ಗೊತ್ತಾ?
ನಿಂಗೆ ಎಲ್ಲ ಹೊಡಿಲ್ಲ ಬರ್ಲಿಕ್ಕೆ. ಆಗ ಇದು, ಅದು ಬೇರೆ ನಾಯಿಗೆಲ್ಲ ನಿಂಗೆ ಸಾರಿ.
ಇಲ್ಲಿ ಸ್ವಿಮ್ಮಿಂಗ್ ಮಾಡ್ಲಿಕ್ಕಿಲ್ಲ. ಆಮೇಲೆ
ನಿಂಗೆ ತಿಂಡಿ ತಿಂಡಿ ಬರ್ಬಾರ್ದು ಈಗ.
ಫಿಶಿಂಗ್ ಮಾಡ್ಲಿಕ್ಕಿಲ್ಲ. Do not climb the rocks. ಇನ್ನೊಂದು ರಾಕ್ಸ್ ಇಲ್ಲಿ ಉಂಟು.
ಅಲ್ಲಿ ಉಂಟು, ಕಲ್ಲುಂಟು ಅಲ್ಲಿ ನೋಡಿ.
ಅದಕ್ಕೆ ಹತ್ಲಿಕ್ಕಿಲ್ಲ.
ಜಾಸ್ತಿ ಮಾತಾಡ್ಬಾರ್ದು.
ಇಲ್ಲಿ ಜಾಸ್ತಿ ಸೌಂಡ್ ಮಾಡ್ಲಿಕ್ಕಿಲ್ಲ. ಆಕ್ಚುಲಿ ನೀನ್ ಮಾತಾಡ್ಲಿಕ್ಕಿಲ್ಲ, ಗೊತ್ತಾಯ್ತಾ? ಡೈವ್ ಮಾಡ್ಲಿಕ್ಕಿಲ್ಲ, ಹಾರಬಾರ್ದು, ಅದು ಸುಸೈಡ್ ಆಗುತ್ತೆ. ಇಲ್ಲಿ ಸ್ಕೈ ಮಾಡ್ಲಿಕ್ಕಿಲ್ಲ, ಅದು ಗೊತ್ತಾಯ್ತಲ್ಲ ಬೋಟಲ್ಲಿ.
ಮೀನಿಗೆ ಫುಡ್ ಕೊಡ್ಬಾರ್ದಂತೆ.
ಮೀನು ಸತ್ತ.
ಡ್ರೆಸ್ ಹಾಕ್ಬಾರ್ದಂತೆ. Wear decent.
Wear decent.
ಓ, ಅದಿತ್ತಾ?
ಅದಿತ್ತು. ಡೀಸೆಂಟ್ ಡ್ರೆಸ್ ಮಾತ್ರ ಹಾಕ್ಲಿಕ್ಕೆ, ಗೊತ್ತಾಯ್ತಾ? ನೋ ಕಮರ್ಷಿಯಲ್ ವಿಡಿಯೋ ಅಲ್ಲ, ವಿಡಿಯೋ ಮಾಡ್ಲಿಕ್ಕಿಲ್ಲ.
ಕಮರ್ಷಿಯಲ್ ಅಲ್ಲ ಇದು.
ಅದೇ. This is under CCTV. Okay. Any violence shall be punished under law. ಮತ್ತೆ ಜೈಲಿಗೆ ಹಾಕ್ತಾರೆ. ಆಮೇಲೆ ಅಟೆಂಡ್ ಮೈನಸ್, ಚಿಕ್ಕ ಮಕ್ಕಳು ಇದ್ರೆ ಅವರ ತಂದೆ ತಾಯಿಗಳು ಬರ್ತಾರೆ. ಓಕೆ, ನೋಡಿ, ಅದು ಮಾಡ್ಲಿಕ್ಕಿಲ್ಲ.
ರೋಲ್ ಬ್ಲೇಡ್ಸ್.
ಅದು
ಒಂದು ಸ್ಕೇಟಿಂಗ್ ಮಾಡ್ತಾರೆ.
ಮತ್ತೆ ಅದೇನು?
ಅದು ಏನೊಂದು ಸ್ಕೇಟ್ ಬೋರ್ಡ್ ಎರಡು ಉಂಟಲ್ಲ, ಇದು ಶೂ ತರ ಹಾಕಿ ಅದು ಹೀಗೆ ಸ್ಕೇಟ್ ಮಾಡ್ತಾ
ಇದು ಫ್ಯೂಚರ್ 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 ಅಂದ್ರೆ ನೆಕ್ಸ್ಟ್ ಏನಾದ್ರು
ಏನಾದ್ರು ಹೊಸ ಬರ್ಬೋದಾ ಅಂತ. ಓ, ಇಲ್ಲಿ ಎರಡು ಚಿಕನ್ ಪಾಕ್ಸ್ ಸಿಗ್ತಾ? ನಮ್ಗೆ ಒಂದು ಕಾಣದಲ್ಲ ಆಗ.
ನಿನ್ನ ಕಣ್ಣು ಸರಿ ಇಲ್ಲ ಅಂತ ನಾನು ಆವಾಗಲೇ ಹೇಳಿದ್ದು.
ಹಾ, ಚಿಕನ್ ಪಾಕ್ಸ್ ಬಿಲ್ಡಿಂಗ್ ನೋಡಿ, ಹತ್ತಿರದಿಂದ ತೋರಿಸಿದೆ ನಿಮ್ಗೆ.
ಏನು? ಅಲ್ಲ, ಅದೇನೋ ಒಂದು. ಆ ಸೈಡ್, ಆ ಸೈಡ್. ನಾವೀಗ ಟ್ರಾಮ್ ಹುಡುಕ್ತಾ ಹೋಗ್ಬೇಕು. ಇಲ್ಲ, ಬಂದ ಸೈಡ್ ಇಂದ ಹೋದ್ರೆ ಆಯ್ತು, ಅಲ್ಲಿ ಟ್ರಾಮ್ ಸಿಗುತ್ತೆ. ಟ್ರಾಮ್ ಇಂದ ಮೆಟ್ರೋ, ಮೆಟ್ರೋ ಇಂದ ರೂಮ್.
ವಿಡಿಯೋದಲ್ಲಿ ಇಲ್ಲಲ್ಲ?
ತೋರಿಸ್ತಿಲ್ವಾ? ಓಕೆ, ಈಗ ತೋರಿಸುವ. ನೋಡಿ, rainbow colours. I love Lusail. ಹೋಗೋಣ ನಾವೀಗ ಟ್ರಾಮ್ಗೆ ಹೋಗೋಣ.
ಸ್ಟೇಷನ್.
ನೋಡಿ, ಟ್ರಾಮ್ ಸ್ಟೇಷನ್ ಇದು. ಕೇವಲ ಎರಡೇ ಟ್ರ್ಯಾಕ್ ಇರೋದು ಇಲ್ಲಿ ಟ್ರಾಮ್ಗೆ. ಇನ್ನು ಬರ್ಬೇಕಷ್ಟೇ. ಇಲ್ಲಿದ್ದಾನೆ ನೋಡಿ, ಹೊರಗೊಂದಲ್ಲ. We are waiting for the tram. ಎಷ್ಟು ನಿಮಿಷ ಇದೆ? 2 ನಿಮಿಷ ಇದೆ. ಅಲ್ಲಿ ಬೋರ್ಡಲ್ಲಿ ಕಾಣಿಸ್ತಿದ್ಯಾ? 2 ನಿಮಿಷ. ನೆಕ್ಸ್ಟ್, ಅದಕ್ಕಿಂತ ನೆಕ್ಸ್ಟ್ 8 ನಿಮಿಷ. ಸೊ 2 ಮಿನಿಟ್ ಇದೆ. ನೋಡಿ, ಬರ್ತಿದೆ, ಬರ್ತಿದೆ. ಅನೌನ್ಸ್ ಮಾಡ್ತಿದ್ದಾರೆ. ಬಂತು ನೋಡಿ ಟ್ರಾಮ್. ಸೊ ಟ್ರಾಮ್ ಬಂತು. ಲೇಡೀಸ್, ಲೇಡೀಸ್ ಅಲ್ಲಿ ಜೆಂಟ್ಸ್ ಇದ್ದಾರೆ, ಲೇಡೀಸ್ ಅಲ್ಲಿ. ಸೊ ಇದಾಗಿದೆ ಟ್ರಾಮ್. ಇದು ಟ್ರಾಮ್ ಇಂದ ಮೆಟ್ರೋಗೆ ಇಲ್ಲಿಂದ ಹೋಗೋದು. ಇದು ಟ್ರಾಮ್, ಇಲ್ಲಿಂದ ಮೆಟ್ರೋಗೆ ಇಲ್ಲಿ. ಹಾಗೆ. ಈಗ ಫುಡ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ ನಾವು. ಏನು ಫುಡ್ ಸ್ಪೆಷಲ್ ಏನು?
ಕಾಡೆ ಹೊಟ್ಟೆ.
<laughs> ಕಾಡ ಹೊಟ್ಟೆ ಆಯ್ತಲ್ಲ ಲಾಸ್ಟ್ ಟೈಮ್. ಈಗ ನಾನು ಇವ ಇರೋ ಪ್ಲೇಸ್ಗೆ ಹೋಗ್ತಿರೋದು, ಮಿನ್ಮಾ ಮೂದ ಅಂತ ಇವ ಇರೋ ಪ್ಲೇಸ್ ಸರ್. ಏನೋ ಸ್ಪೆಷಲ್ ಇದೆ ಅಂತ ನೋಡೋಣ, ಅಲ್ಲಿ ಹೋಗೋಣ. ಮೆಟ್ರೋ ಸ್ಟೇಷನ್ ಒಳಗೆ ಹೋಗ್ತಿದ್ದೇವೆ ಈಗ.
ಸರಿ, ಕಂಜು ಮಾಡಕ್ಕೆ ಹೋಗ್ತೇವೆ ಇದು ಖುಷಿ.
ಹೋಗೋಣ, ಹೋಗೋಣ. ಸೊ ಗೈಸ್, ನಮ್ಮ ಮೆಟ್ರೋ ನನ್ನ ರೂಮ್ ಕಡೆ ರೀಚ್ ಆದೆ. ಮೆಟ್ರೋಯಿಂದ ಈಗ ಹೊರಗೆ ಹೋದ್ರೆ, ನಾನು ಸ್ವಲ್ಪ ನಡ್ಕೊಂಡು ಹೋದ್ರೆ ರೂಮ್ ರೀಚ್ ಆಗುತ್ತೆ. ತುಂಬ ಲೇಟ್ ಆಯಿತು, ನಾಳೆ ಕೆಲಸ ಕೂಡ ಇದೆ ಹಾಗೆ. ಸೊ ಇವತ್ತೊಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.